ಇನ್ನು ಅನಂತಕುಮಾರ್ ಹೆಗಡೆಗೆ ಕೈ ತಪ್ಪುತ್ತಾ ಹಾಗಾದ್ರೆ ಲೋಕ ಟಿಕೆಟ್? ಈ ಒಂದು ಪ್ರಶ್ನೆ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಉತ್ತರ ಕನ್ನಡ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಇನ್ನೂ ಕೂಡ ಸಸ್ಪೆನ್ಸ್ ಆಗೇ ಉಳಿದಿದೆ. ಬಿಜೆಪಿಯಿಂದ ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ನಿಗೂಢತೆ ಹಾಗೇ ಇದೆ. ಹೆಗಡೆಗೆ ಟಿಕೆಟ್ ತಪ್ಪಿದ್ರೆ ಒಬ್ಬ ಅಚ್ಚರಿ ಅಭ್ಯರ್ಥಿ ಕಣಕ್ಕೆ ಇಳಿಬಹುದು. ಯಾರಾಗಬಹುದು? ಗೋಪಾಲ್ರನ್ನ ಅಭ್ಯರ್ಥಿಯಾಗಿ ಕಣಕ್ಕಿಳಿಸುವಂತ ಒಂದು ಸಾಧ್ಯತೆ ಕೂಡ ಬಿಜೆಪಿಯಲ್ಲಿ ಕಂಡು ಬರ್ತಾ ಇದೆ. ಅಯೋಧ್ಯೆ ನಿರ್ಮಾಣದ ಜವಾಬ್ದಾರಿಯನ್ನ ಹೊತ್ತಿದ್ದಂತಹ ಗೋಪಾಲ್, ಬಹುಶಃ ನೆನಪು ಮಾಡ್ಕೋಬಹುದು, ಅಯೋಧ್ಯೆಯ ನಿರ್ಮಾಣದ ಜವಾಬ್ದಾರಿಯನ್ನ ಗೋಪಾಲ್ ಅವರು ಹೊತ್ತಿದ್ರು. ಉತ್ತರ ಕನ್ನಡದ ಸಿದ್ದಾಪುರ ಮೂಲದವರು ಗೋಪಾಲ್ ಅವರು. ಸೊ ಸಂಘ ಪರಿವಾರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರುವಂತಹ ಗೋಪಾಲ್ ಉತ್ತರ ಕನ್ನಡ ರಣಕಣಕ್ಕೆ ಅಭ್ಯರ್ಥಿಯಾಗಿ ಬಂದರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಚರ್ಚೆಗಳಾಗ್ತಾ ಇದೆ. ಮತ್ತೊಂದು ಕಡೆ ಅನಂತಕುಮಾರ್ ಹೆಗಡೆ ಈಗ ತಮ್ಮ ಮಾತಿನ ಬಾಣಗಳನ್ನ ಬಿಡ್ತಾನೆ ಇದ್ದಾರೆ. ತಾನು ಮತ್ತೊಮ್ಮೆ ಫೈರ್ ಬ್ರ್ಯಾಂಡ್, ನಾನು ಬಿಜೆಪಿಯಲ್ಲಿ ಯಾವತ್ತಿದ್ರೂ ಕೂಡ ಫೈರ್ ಬ್ರ್ಯಾಂಡ್ ಅನ್ನುವಂಥದ್ದನ್ನ ಮತ್ತೆ ಮತ್ತೆ ತೋರಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನ ಅನಂತಕುಮಾರ್ ಹೆಗಡೆ ಅವರು ಕೂಡ ಮಾತನಾಡ್ತಾನೆ ಬರ್ತಾ ಇದ್ದಾರೆ. ಎಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲೇ ಅವಕಾಶ ಸಿಕ್ಕಿದ್ರು ಕೂಡ ಒಂದಷ್ಟು ವಾಗ್ದಾಳಿಗಳನ್ನ ನಡೆಸುವಂಥದ್ದು ಕಾಂಗ್ರೆಸ್ ಮೇಲೆ. ಜೊತೆಗೆ ನಮ್ಮ ಸರ್ಕಾರ ಬಹು ಸಂಪೂರ್ಣ ಬಹುಮತದಲ್ಲಿ ಬಂದು ರಾಜ್ಯಸಭೆಯಲ್ಲೂ ಕೂಡ ನಮಗೆ ಸಂಪೂರ್ಣವಾದಂತಹ ಒಂದು ಬಹುಮತ ಸಿಕ್ಕಿದ್ರೆ ಸಂವಿಧಾನವನ್ನು ಕೂಡ ಬದಲಿಸ್ತೀವಿ ಅನ್ನೋ ಮಟ್ಟಿಗೂ ಕೂಡ ಮಾತನಾಡ್ತಾ ಇರುವಂತಹ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಬಿಜೆಪಿ ಕೊಡುತ್ತಾ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಅಥವಾ ಗೋಪಾಲ್ ವರ್ಸಸ್ ಅನಂತಕುಮಾರ್ ಹೆಗಡೆ ಅವರಲ್ಲಿ ಯಾರ ಕೈ ಮೇಲಾಗತ್ತೆ? ಬನ್ನಿ, ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಹರೀಶ್ ದೆಹಲಿಯಿಂದ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಹರೀಶ್, ಈಗ ಅನಂತಕುಮಾರ್ ಹೆಗಡೆಗೆ ಅಕಸ್ಮಾತ್ ಟಿಕೆಟ್ ಕೈ ತಪ್ಪಿದೆ ಆದಲ್ಲಿ, ಯಾಕಂದ್ರೆ ಸಾಕಷ್ಟು ಅವರ ಬಗ್ಗೆನೂ ಕೂಡ ಅವರ ಕಾರ್ಯಕರ್ತರೇ ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತದ್ದಿದೆ, ಅವರ ಕ್ಷೇತ್ರದ ಮತದಾರರು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಿದೆ. ಸೊ ಹಾಗಾಗಿ ಅನಂತಕುಮಾರ್ ಹೆಗಡೆ ಅವರನ್ನ ಹೊರತುಪಡಿಸಿದ್ರೆ ಗೋಪಾಲ್ ಅವರಿಗೆ ಎಷ್ಟು ಮಟ್ಟಿಗೆ ಚಾನ್ಸಸ್ ಈಗ ಕಂಡು ಬರ್ತಾ ಇದೆ? ಅಯೋಧ್ಯೆ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತಿದ್ದಂತಹ ಗೋಪಾಲ್, ಸೊ ಬಹುಶಃ ಅವರನ್ನ ಅಚ್ಚರಿಯಾಗಿ ಇಳಿಸಿದ್ರು ಕೂಡ ಬಿಜೆಪಿ ಆಶ್ಚರ್ಯ ಪಡಬೇಕಾಗಿಲ್ವಾ ಅಂತ ಹೇಳಿ.
ರೆಹಮಾನ್, ಉತ್ತರ ಕನ್ನಡ ಬಿಜೆಪಿ ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನುವಂತಹ ಕುತೂಹಲ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ನಿನ್ನೆ ನಡೆದಂತಹ ಸಿಇಸಿ ಸಭೆಯಲ್ಲಿ ಉತ್ತರ ಕನ್ನಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಗ್ಗೆ ಚರ್ಚೆ ನಡೆದಿದೆ. ಆದರೆ ಹಾಲಿ ಸಂಸದರಿಗೆ ಟಿಕೆಟ್ ಕೊಡಬೇಕೋ ಬೇಡವಾ ಅನ್ನುವಂಥದ್ರ ಬಗ್ಗೆ ಹೈಕಮಾಂಡ್ ಇನ್ನೂ ನಿರ್ಧಾರ ಮಾಡಿಲ್ಲ. ಬೇರೆ ಅಭ್ಯರ್ಥಿಗಳಿಗಾಗಿ ಹುಡುಕಾಟ ನಡೆಸ್ತಿದೆ ಹೈಕಮಾಂಡ್ ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆ ನಡೀತಾ ಇದೆ. ಈಗ ಆರ್ ಎಸ್ ಎಸ್ ನಿಂದ ಒಂದು ಹೊಸ ಹೆಸರನ್ನ ಈಗ ಬಿಟ್ಟಿರುವಂತಹದ್ದು, ಅದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಗೋಪಾಲ್ ಅಂದ್ರೆ ವಿಶ್ವ ಹಿಂದೂ ಪರಿಷತ್ನ ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಗೋಪಾಲ್ ಮಹಾಬಲೇಶ್ವರ ಭಟ್, ಮತ್ತೆ ಇವ್ರನ್ನ ಗೋಪಾಲ್ ನಾಗರಕಟ್ಟೆ ಅಂತ ಕರೀತಾರೆ, ಆರ್ ಎಸ್ ಎಸ್ ನವ್ರನ್ನ ಗೋಪಾಲ್ ಜಿ ಅಂತ ಕೂಡ ಕರೀತಾರೆ. ಇವರ ಹೆಸರೀಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗ್ಬೇಕು ಬಿಜೆಪಿ ಅಭ್ಯರ್ಥಿಗಾಗಿ ಈಗ ಹೆಸರು ಈಗ ಚಾಲ್ತಿಗೆ ಬಂದಿರುವಂತಹದ್ದು. ಮುಖ್ಯವಾಗಿ ಚರ್ಚೆ ನಡೀತಾ ಇದೆ, ದೆಹಲಿ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ, ಆರ್ ಎಸ್ ಎಸ್ ವಲಯದಲ್ಲಿ ಕೂಡ ಚರ್ಚೆ ನಡೀತಾ ಇದೆ. ಮುಖ್ಯವಾಗಿ ಮಾಜಿ ಪತ್ರಕರ್ತರಾಗಿರ್ತಕ್ಕಂತಹ ಇತ್ತೀಚೆಗೆ ಬಿಜೆಪಿ ಸೇರಿರುವಂತಹ ಹರಿಪ್ರಕಾಶ್ ಕೋಣೆಮನೆ ಅವರ ಹೆಸರು ಕೂಡ ಚರ್ಚೆಗೆ ಬರ್ತಾ ಇದೆ. ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ನಿರ್ಧಾರವನ್ನ ಮಾಡುತ್ತೆ. ಗೋಪಾಲ್ ಜಿ ಅವರ ಇವ ಅವರ ಒಂದು ಹಿನ್ನೆಲೆಯನ್ನ ನೋಡೋದಾದ್ರೆ ಅವರು ವಿಶ್ವ ಹಿಂದೂ ಪರಿಷತ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಆರ್ ಎಸ್ ಎಸ್ ನಲ್ಲಿ ಗುರುತಿಸಿಕೊಂಡವರು. ಅದಕ್ಕಿಂತ ಹೆಚ್ಚು ಮುಖ್ಯವಾಗಿ ಕಳೆದ ಮೂರು ವರ್ಷಗಳಿಂದ ರಾಮ ಮಂದಿರ ನಿರ್ಮಾಣದಲ್ಲಿ ಅವರು ತೊಡಗಿಕೊಂಡಿರ್ತಕ್ಕಂಥದ್ದು. ಕಳೆದ ಮೂರು ವರ್ಷಗಳಿಂದ ಅಯೋಧ್ಯೆಯಲ್ಲಿ ಬೀಡು ಬಿಟ್ಟಿರುವಂತಹವರು ರಾಮ ಮಂದಿರ ನಿರ್ಮಾಣಕ್ಕೆ ಬೇಕಾದಂತಹ ಕೆಲಸ ಚಟುವಟಿಕೆಗಳಲ್ಲಿ ಅವರು ಕರಸೇವಕಪುರಂನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೀಗಾಗಿ ಅವರು ಉತ್ತರ ಕನ್ನಡದವರೇ ಆಗಿರೋದ್ರಿಂದ ಸ್ಥಳೀಯರು ಕೂಡ ಆಗ್ತಾರೆ. ಆ ಈಗ ಇರ್ತಕ್ಕಂತಹ ಪರಿಸ್ಥಿತಿ, ಉತ್ತರ ಕನ್ನಡದಲ್ಲಿ ಇರ್ತಕ್ಕಂಥ ಗೊಂದಲದ ಪರಿಸ್ಥಿತಿಯಲ್ಲಿ ಗೋಪಾಲ್ ನಾಗರಕಟ್ಟೆ ಅವರೇ ಸೂಕ್ತವಾದ ಅಭ್ಯರ್ಥಿ ಅನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ವರ್ಗ ಬಿಜೆಪಿಯಲ್ಲಿ ಚರ್ಚೆ ಮಾಡ್ತಾ ಇದೆ. ಆರ್ ಎಸ್ ಎಸ್ ನ ಕೆಲವು ನಾಯಕರುಗಳು ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಹೈಕಮಾಂಡ್ ನಾಯಕರು ಗೋಪಾಲ್ ನಾಗರಕಟ್ಟೆ ಅವರ ಹೆಸರಿಗೆ ಒಪ್ಪಿಗೆ ಸೂಚಿಸಿದೆ ಅದಲ್ಲಿ ಅವರೇ ಅಧಿಕೃತ ಅಭ್ಯರ್ಥಿ ಆಗುವಂತಹ ಸಾಧ್ಯತೆ ಇದೆ. ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೈ ತಪ್ಪುವಂತಹ ಸಾಧ್ಯತೆ ಇದೆ. Rehman.
Okay, thank you Harish.